ಹಲೋ ಫ್ರೆಂಡ್ಸ್, ನಮಸ್ಕಾರ. A V K hobby ಐಡಿಯಾಸ್ಗೆ ಸ್ವಾಗತ. ಇವತ್ತಿನ ಒಂದು ವಿಶೇಷ ರೆಸಿಪಿ ಅಂದರೆ ಅಂತಲೇ ಹೇಳ್ಬೋದು. ಯೂಟ್ಯೂಬ್ನಲ್ಲಿ ಮೊದಲ ಬಾರಿಗೆ ನಾನು ಈ ರೆಸಿಪಿಯನ್ನು ಹಾಕಿದ್ದೀನಿ. ತುಂಬ ಜನರಿಗೆ ಇಷ್ಟವಾಗುವಂಥ ರೆಸಿಪಿ. ಕೆಲವರು ಮುಖ ಕಿವುಚ್ಕೋತಾರೆ ಹೆಸರು ಹೇಳಿದ್ರೇ, ಕಹಿ ಇರುತ್ತೆ ಅಂತ. ಆದರೆ ಇದನ್ನು ಒಮ್ಮೆ ಮಾಡಿ ರುಚಿ ನೋಡಿ, ನೀವು ಖಂಡಿತ ಪದೇ ಪದೇ ಮಾಡೋದಂತೂ ಗ್ಯಾರಂಟಿ. ಇದನ್ನು ಹೇಗೆ ಮಾಡೋದು, ನಾನು ಏನು ಇಂಗ್ರೀಡಿಯೆಂಟ್ ಬಳಸಿ ಮಾಡಿದ್ದೀನಿ ಅಂತ ನಿಮಗೆ ನೋಡೋ ಕುತೂಹಲ ಇದೆ ಅಲ್ವಾ ಫ್ರೆಂಡ್ಸ್? ಬನ್ನಿ ಇವಾಗ ಸ್ಟಾರ್ಟ್ ಮಾಡೋಣ. ಮೊದಲು ಒಂದು ಪ್ಯಾನ್ನ ಬಿಸಿಗಿಟ್ಟಿದ್ದೀನಿ. ಅದಕ್ಕೆ ಒಂದು ಬೌಲ್ ಆಗೋಷ್ಟು ಮೆಂತ್ಯ ಕಾಳನ್ನು ಹಾಕ್ತಾಯಿದ್ದೀನಿ. ಅಂದರೆ ಟೂ ಹಂಡ್ರೆಡ್ ಗ್ರಾಮ್ಸ್ ಆಗೋಷ್ಟು ಮೆಂತ್ಯ ಕಾಳು. ಇದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ನೋಡಿ, ಒಂದು ಐದಾರು ನಿಮಿಷ ಆಗ್ತಿದ್ದಾಗೆ ಸ್ವಲ್ಪ ನೋಡಿ ಈ ರೀತಿ ಚಟಪಟ ಅಂತ ಸೌಂಡ್ ಬರುತ್ತೆ, ಮತ್ತು ಘಮ್ ಅಂತ ಪರಿಮಳನೂ ಬರುತ್ತೆ. ಆವಾಗ ಸ್ಟವ್ನ ಸ್ವಲ್ಪ ಸಿಮ್ಮಲ್ಲಿ ಇಟ್ಕೊಬಿಡ್ಬೇಕು ಗ್ಯಾಸ್ನ. ಇದು ಕೆಂಪಗೆ ಬರಬೇಕು, ಗೋಲ್ಡನ್ ಬ್ರೌನ್ಗೆ. ಮೆಂತೆಕಾಳು ಹುರಿತಾ ಇದ್ದಾಗೆ ಘಮ್ ಅಂತ ಪರಿಮಳ ಬರ್ತಾ ಇರತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಮೆಂತೆಕಾಳು ಬಣ್ಣ ಚೇಂಜ್ ಆಗಿದೆ, ಗೋಲ್ಡನ್ ಬ್ರೌನ್ ಬಂದಿದೆ ನೋಡಿ. ಇದು ಪರ್ಫೆಕ್ಟ್ ಆಗಿದೆ. ಈಗ ನಾನು ಸ್ಟವ್ನ ಆಫ್ ಮಾಡಿಬಿಟ್ಟಿದ್ದೀನಿ. ಈಗ ಸೇಮ್ ಅದೇ ಪ್ಯಾನ್ಗೆ ನಾನು ಸುಮಾರು ಒಂದು ಎರಡು ಕಪ್ಪಾಗುವಷ್ಟು ಕೊಬ್ಬರಿನ ಚೆನ್ನಾಗಿ ತುರ್ಕೊಂಡು ಸಣ್ಣದಾಗಿ ಹಾಕಿದ್ದೀನಿ. ಇದನ್ನು ಸ್ವಲ್ಪ ಬಿಸಿ ಆದರೆ ಸಾಕಾಗತ್ತೆ, ಸ್ವಲ್ಪ ಕ್ರಿಸ್ಪಿ ಆಗಬೇಕು ಬಿಸಿ ಆಗಿಬಿಟ್ಟು. ಇದನ್ನು ನಾವು ಹುರಿ ಹುರ್ಕೋಬೇಕಿದ್ರೆ ಸ್ಟವ್ನ ಸಿಮ್ಮಲ್ಲೇ ಇಟ್ಕೊಂಡು ಹುರ್ಕೋಬೇಕಾಗತ್ತೆ.
ಈಗ ಸ್ವಲ್ಪ ಗಮ್ ಅಂತ ಪರಿಮಳ ಬರ್ತಾ ಇದೆ. ನಾನು ಸ್ಟೌವ್ನ ಈಗ ಆಫ್ ಮಾಡಿಬಿಟ್ಟಿದ್ದೀನಿ. ನೋಡಿ, ಬಣ್ಣನೂ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗಿದೆ. ಇಷ್ಟಾದರೆ ಸಾಕಾಗತ್ತೆ. ನೋಡಿ, ಇವಾಗ ಸೇಮ್ ಅದೇ ಪ್ಯಾನ್ಗೆ ಒಂದು ಫುಲ್ ಬೌಲ್ ಆಗುವಷ್ಟು ಒಣಮೆಣಸನ್ನು ಹಾಕಿದ್ದೀನಿ. ಇದಕ್ಕೆ ಒಂದು ಅರ್ಧ ಚಮಚ ಆಗುವಷ್ಟು ಕೊಬ್ಬರಿ ಎಣ್ಣೆಯನ್ನು ಹಾಕಿದ್ದೀನಿ. ಇದನ್ನು ಚೆನ್ನಾಗಿ ಹುರ್ಕೋಬೇಕು. ನೋಡಿ, ಮೆಣಸೀಗ ಕ್ರಿಸ್ಪಿ ಆಗಿದೆ. ಇಷ್ಟಾದರೆ ಸಾಕು. ಈಗ ಸ್ಟವ್ನ ಆಫ್ ಮಾಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಒಂದು ದೊಡ್ಡ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣನ್ನು ಹಾಕ್ತಾಯಿದ್ದೀನಿ. ನಂತರ ಹುರಿದಿಟ್ಕೊಂಡಿರೋ ಅಂಥ ಮೆಂತ್ಯ ಕಾಳುಗಳು, ಹುರಿದಿಟ್ಕೊಂಡಿರೋ ಅಂಥ ಕೊಬ್ಬರಿ, ಇದಕ್ಕೆ ಸುಮಾರು ಈ ಎರಡು ದೊಡ್ಡ ಚಮಚ ಆಗುವಷ್ಟು ಉಪ್ಪನ್ನು ಹಾಕಿದ್ದೀನಿ. ಈಗ ಇದೆಲ್ಲವನ್ನು ಚೆನ್ನಾಗಿ ಒಮ್ಮೆ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಇದಕ್ಕೆ ಸ್ಟೌವ್ನ ಆನ್ ಮಾಡಿಲ್ಲ, ಹಾಗೇ ಮಾಡ್ತಾ ಇರೋದು. ಈಗ ನೋಡಿ, ಇದನ್ನು ಒಂದು ಐದರಿಂದ ಹತ್ತು ನಿಮಿಷ ನಾನು ತಣ್ಣಗಾಗೋದಕ್ಕೆ ಹಾಗೆ ಬಿಡ್ತಾ ಇದ್ದೀನಿ. ನೋಡಿ, ಇದಿವಾಗ ತಣ್ಣಗಾಗಿದೆ. ಇದನ್ನು ನಾನು ಮಿಕ್ಸಿ ಜಾರ್ಗೆ ಹಾಕಿಬಿಟ್ಟು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ಮಿಕ್ಸಿ ಜಾರಿಗೆ ಹಾಕ್ಕೊಂಡಿದ್ದೀನಿ. ಇದನ್ನು ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಹೀಗೆ ನುಣ್ಣಗೆ ಗ್ರೈಂಡ್ ಆಗಿದೆ. ನೋಡಿ, ಇವಾಗ ಅಷ್ಟು ನುಣ್ಣಗೆ ಪೌಡ್ರಾಗಿ ರೆಡಿಯಾಗಿದೆ. ಈಗ ಇದಕ್ಕೆ ನೋಡಿ, ಇದು ಒಂದು ಕಪ್ ಆಗೋಷ್ಟು, ಒಂದು ಬೌಲ್ ಆಗೋಷ್ಟು ಬೆಲ್ಲವನ್ನು ಸೇರಿಸ್ಬಿಟ್ಟು ಮತ್ತೆ ನಾನು ಎರಡನ್ನು ಸೇರಿಸಿ ಗ್ರೈಂಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಇವಾಗ ನುಣ್ಣಗೆ ಗ್ರೈಂಡ್ ಆಗಿದೆ.
ಈಗ ಸರ್ವಿಂಗ್ ಬೌಲ್ಗೆ ಹಾಕಿದ್ದೀನಿ ನೋಡಿ, ಕಲರ್ಫುಲ್ಲಾಗಿ ಬಂದಿದೆ. ಯಾರಾದರೂ ಯಾರಾದರೂ ನೋಡಿದ್ರೂ ತಕ್ಷಣಕ್ಕೆ ಇದು ಮೆಂತೆ ಕಾಳುಗಳಿಂದ ಮಾಡಿದ ಚಟ್ನಿ ಅಂತ ಗೆಸ್ ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಸಿಹಿ, ಹುಳಿ, ಉಪ್ಪು, ಖಾರ ಎಲ್ಲ ಪರ್ಫೆಕ್ಟಾಗಿ ಇರುತ್ತೆ. ಇದೇ ಕ್ವಾಂಟಿಟಿಲಿ ನೀವು ಮಾಡಿಕೊಂಡ್ರೆ almost fifteen to twenty days ಅಂತೂ ಡೈಲಿ ಉಪಯೋಗಿಸಿದ್ರೂ ಸಹ ಬರುತ್ತೆ. ಅಕಸ್ಮಾತ್ ನೀವು, ನಾನಿಲ್ಲಿ ಡಬ್ಬಿ ಬೆಲ್ಲವನ್ನು ಉಪಯೋಗಿಸಿದ್ದೀನಿ, ಜೋನಿ ಬೆಲ್ಲವನ್ನು. ನಿಮ್ಮ ಹತ್ರ ಜೋನಿ ಬೆಲ್ಲ ಇಲ್ಲ ಅಂತ ಅಂದರೆ ಈ ಅಚ್ಚು ಬೆಲ್ಲ ಬರುತ್ತಲ್ಲ, ಅದನ್ನು ಚೆನ್ನಾಗಿ ನೀರಿನಲ್ಲಿ ಕಾಯಿಸಿಬಿಟ್ಟು ಸ್ವಲ್ಪ ಜೋನಿ ಬೆಲ್ಲದ ಹದದಲ್ಲೇ ಮಾಡಿ ಇಟ್ಕೊಂಡು ನಂತರ ಅದನ್ನು ಹಾಕಿ ಗ್ರೈಂಡ್ ಮಾಡ್ಕೊಳ್ಳಿ. ಇದಕ್ಕೆ ನೀರು ಹಾಕಿ ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಬೆಲ್ಲನೇ ನಾವು ಹಾಕಿ ಗ್ರೈಂಡ್ ಮಾಡೋದ್ರಿಂದ ಈ ಕ್ವಾಂಟಿಟಿಗೆ ಬರುತ್ತೆ. ಮತ್ತು ಎಕ್ಸ್ಟ್ರಾ ನೀರು ಹಾಕೋ ಅವಶ್ಯಕತೆ ಇರೋದಿಲ್ಲ. ತುಂಬ ರುಚಿಯಾಗಿರತ್ತೆ. ದೋಸೆ, ಚಪಾತಿ ಮತ್ತು ಅನ್ನ ಕಲಿಸ್ಕೊಂಡು ತಿಂತಾ ಇದ್ದರೆ ವಾವ್ ಅಂತ ಹೇಳಿ ತಿನ್ನೋದಂತೂ ಗ್ಯಾರಂಟಿ. ತುಂಬ ರುಚಿಯಾಗಿರುವಂಥದ್ದು. ನೀವೊಮ್ಮೆ ಖಂಡಿತ ಮಾಡಿ ನೋಡಿ. ಇದು ಯೂಟ್ಯೂಬ್ನಲ್ಲೇ ಮೊದಲ ಬಾರಿಗೆ ನಾನು ಹಾಕ್ತಾ ಇರೋದು. ತುಂಬ ರುಚಿಯಾಗಿರುವಂತಹ ಸ್ಪೆಷಲ್ ಮಲೆನಾಡಿನ ಚಟ್ನಿ, ಮಲೆನಾಡಿನ ಮೆಂತ್ಯ ಕಾಳಿನ ಚಟ್ನಿ. ನೀವೆಲ್ಲ ಮೆಂತ್ಯ ಸೊಪ್ಪಿನಲ್ಲಿ ಆಲ್ರೆಡಿ ಮಾಡಿ ಗೊತ್ತಿರತ್ತೆ. ಮೆಂತ್ಯ ಕಾಳಿನಲ್ಲಿ ನೋಡಿ ಈ ರೀತಿಯಾಗಿ ಮಾಡಿ ಇಟ್ಕೊಂಡ್ರೆ ನಿಮಗೆ ಹದಿನೈದರಿಂದ ಇಪ್ಪತ್ತು ದಿವಸ ಹಾಗೆ ಹೊರಗಡೆ ಇಟ್ಟರೂ ಬರುತ್ತೆ. ಮತ್ತು ಇನ್ನು ಫ್ರಿಜ್ನಲ್ಲಿ ಇಟ್ಟರಂತೂ ಸಹ ಇನ್ನು ಕ್ವಾಂಟಿಟಿ ಜಾಸ್ತಿ ಮಾಡಿಕೊಂಡ್ರೆ ನೀವು ತಿಂಗಳಾನುಗಟ್ಟಲೆ ಸಹ ಇಟ್ಟು ಸವಿಬೋದು. ಅದರಲ್ಲೂ ಅಕ್ಕಿ ರೊಟ್ಟಿ ಜೊತೆ ಅಂತೂ ಸೂಪರ್ ಡೂಪರ್ ಕಾಂಬಿನೇಷನ್ ಇದು. ನೀವೊಮ್ಮೆ ಖಂಡಿತ ಮಾಡಿ ನೋಡಿ ಹೇಗಾಗಿತ್ತು ಅಂತ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ. Until then take care, bye bye. Thank you for watching friends. Hello friends.